Welcome to Rishu Kitchen.
ಸಿಂಪಲ್ಲಾಗಿ ಟೇಸ್ಟಿಯಾಗಿ ದೇವಸ್ಥಾನ ಸ್ಟೈಲಲ್ಲಿ ಹೇಗೆ ತಿಳಿಸಾರು ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. 6 ಕಾಳು ಮೆಂತೆ, ಕಾಲು ಸ್ಪೂನ್ ಜೀರಿಗೆ, 1 ಸ್ಪೂನು ಧನಿಯಾ, ಕಾಲು ಸ್ಪೂನು ಕಾಳು ಮೆಣಸು ಮತ್ತು 3 ಬೇಡಿಗೆ ಮೆಣಸು. ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಕಾಲು ಕಪ್ಪು ಬೇಡ, ಒಂದು 2 ಸ್ಪೂನಷ್ಟು ತೆಂಗಿನಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ನೀರು ಹಾಕಿ. ಈಗ ಒಂದು ಪಾತ್ರೆಗೆ ಈ ಡೈರೆಕ್ಟಾಗಿ ಪೇಸ್ಟ್ ಹಾಕಿ, ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿ ಬರಿಸ್ಬೇಕು. ಈಗ ನೋಡಿ, ಇದು ಕುದಿ ಬರ್ತಾಯಿದೆಲ್ಲ. ಈಗ ನಾನು ಆಲ್ರೆಡಿ ಕಾಲು ಕಪ್ಪಷ್ಟು ನಾನು ತೊಗರಿಬೇಳೆನ ಚೆನ್ನಾಗಿ 3 ವಿಷಿಲ್ ಮಾಡ್ಕೊಂಡು ಬೇಯಿಸಿಟ್ಟಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಹಾಕಿ ಚೆನ್ನಾಗಿ ಕುದಿ ಬರಿಸ್ಬೇಕು ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಸ್ಮಾಲ್ ಪೀಸಷ್ಟು ಬೆಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ನಿಮಗೆ ಗೊತ್ತಾಗಿದೆ ಅಲ್ಲ ಅದು ಹೇಗೆ ಬಂದಿದೆ ಅಂತೇಳಿ. ನೋಡಿ, ಈಗ ಒಗ್ಗರಣೆಗೆ 1 ಸ್ಪೂನ್ ಎಣ್ಣೆ, ಸಾಸಿವೆ, ಕರ್ಬೇವು ಸೊಪ್ಪು ಮತ್ತು ಒಂದು ಕಾಲು ಸ್ಪೂನು ಹಿಂಗೆ ಹಾಕಿ ಈ ಕುದಿ ಬಂದಿರೋ ಸಾರಿಗೆ ಇದು ಒಗ್ಗರಣೆ ಕೊಟ್ಟಿದ್ದೀನಿ. ಈಗ ನೋಡಿ, ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಟೇಸ್ಟ್ ಮಾಡೋಕ್ಕೆ ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.